ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆಫ್ತಾಬ್ ಹುಸೇನ್ ಅಂತ. ಎಲ್ಲ ಪತ್ರಿಕೆಗಳಿಗೆ, ನಮ್ಮ ಆತ್ಮೀಯ ಫ್ರೆಂಡ್ಸ್ಗೆ, ಆತ್ಮೀಯ ಫ್ಯಾಮ್ಲೀಸ್ಗೆ ಎಲ್ರಿಗೂ ನಂದು ನಮಸ್ಕಾರ. ನನ್ನ ಹೆಸರು ಆಫ್ತಾಬ್ ಹುಸೇನ್ ಅಂತ. ನಾನು KGF ಅಲ್ಲಿ ಹುಟ್ಟು ಬಲ್ದು ಇಷ್ಟು ದೊಡ್ಡಗೆ ಮೇಲೆ ಬಂದಿದ್ದೀನಿ. ಭಾಳ ಕಷ್ಟ ಮಾಡಿ ಬಂದಿದ್ದೀನಿ. KGF ಅಲ್ಲಿ ಒಂದು ಆಸೆ ಏನಿದೆ ಅಂದರೆ ಒಂದು ಟೂರಿಸಂ ಪ್ಲೇಸ್ ಮಾಡಬೇಕಂತ ನಾನು ಚಿಕ್ಕ ವಯಸ್ಸಿಂದ ಒಂದು ಡ್ರೀಮ್ ಇತ್ತು ನನಗೆ. ಆ ಡ್ರೀಮ್ಗೋಸ್ಕರ ಈ ವಾಟರ್ ಪಾರ್ಕ್ ಹೆಸರು ಬಂದು ಫ್ಯಾಂಟಸಿ ಇಟ್ಟಿದ್ದೀನಿ. ಫ್ಯಾಂಟಸಿ ಮೀನ್ ಏನಂದ್ರೆ ಡ್ರೀಮ್, ಅದ್ರ ಮೀನಿಂಗ್ ಬಂದು ಡ್ರೀಮ್ ಇದೆ. ಅದಕ್ಕೋಸ್ಕರ ಹೆಸರು ಡ್ರೀಮ್ ಇಟ್ಟಿದ್ದೀನಿ. ಆ ಡ್ರೀಮ್ನ ಸಕ್ಸಸ್ಫುಲ್ ಮಾಡೋಕ್ಕೆ ಈ ಪ್ರಾಜೆಕ್ಟನ್ನ ಬರೀ 3 ಇಯರ್ಸ್ ಇಂದ ಈ ಕೆಲಸ ನಡೀತಾ ಇದೆ. KGF ಅಲ್ಲಿ ಒಳ್ಳೆ SAR fantasy amusement water park ಅಂತ ನಾವು ಇವಾಗ ಓಪನ್ ಆಗ್ತಾ ಇದೆ. ಮೋಸ್ಟ್ಲಿ ನಾಳೆ ಇನಾಗ್ರೇಷನ್ ಇದೆ 24ಗೆ, 25ಗೆ ಬಂದು ಓಪನಿಂಗ್. ನಾಳೆ ಬೆಳಗ್ಗೆ Sunday morning 9 to 6 o'clock ವರೆಗೂ ನಾಳೆ ಒಂದು ಇಷ್ಟು ಸ್ಟಾರ್ಟ್ ಆಗುತ್ತೆ. ರೀಸನಬಲ್ ಲೇಟಾಗಿ ಮಾಡ್ತಾ ಇದ್ದೀವಿ. ಇಷ್ಟು ದೊಡ್ಡ ಪ್ರಾಜೆಕ್ಟು ನೀವು ಬೆಂಗಳೂರು ಹೋಗ್ಬೇಕಂದ್ರೆ ಬೆಂಗಳೂರಿನಲ್ಲಿ ಎಲ್ಲ ರೇಟ್, ಎಲ್ಲ ವಾಟರ್ ಫಾಲ್ ನೋಡಿರ್ತೀರ. ಮೈಸೂರು, ಬೆಂಗಳೂರು ಎಲ್ಲ ಕಡೆನೂ ಎಲ್ಲ ರೇಟು ನಿಮ್ಗೆ ಎಲ್ಲ ಗೊತ್ತಾಗಿದೆ, ಪಬ್ಲಿಕ್ಸ್ ಎಲ್ಲ ಗೊತ್ತಿದೆ. ಆದರೆ ನಮ್ಮದು ಭಾಳ ರೀಸನಬಲ್ ಆಗಿ, ಯಾಕೆಂದರೆ ಚಿಕ್ಕವರು ಬಡವರು ಎಲ್ಲ ಬಂದು ನಮ್ಮ ವಾಟರ್ ಪಾರ್ಕಲ್ಲಿ ಎಂಜಾಯ್ ಮಾಡ್ಬೇಕಂತ ನನಗೆ ಭಾಳ ಆಸೆ. ಯಾಕಂದ್ರೆ ನಾನು ಅದೇ ಫುಟ್ಪಾತಿಂದ ಬೆಳೆದು ಇಷ್ಟು ದುಡ್ಡು ಬೆಳೆದು ಈ ಥರ ಬಂದಿದ್ದೀನಿ ಅಂದರೆ ಅದು ಗಾಡ್ದು ಭಾಳ ಗಿಫ್ಟು, ನಮ್ಮ ಗೋಶಾವಲಿದು ಎಲ್ಲ, ನಮ್ಮ ಬಿರ್ದರ್ಸ್ದು, ನಮ್ಮ ಮಹೇಂದರ್ ಕುಮಾರ್ ಸೇಠ್ ಜೈನ್ಸ್ ಇದ್ದಾರೆ. ಅವರು ಜೈನ್ ಗ್ರೂಪ್ನಲ್ಲಿ ನಂದು ಇಷ್ಟು ಹೆಸರು ಇದೆ. ಆ ಹೆಸರನ್ನು ಹೇಳಕ್ಕೆ ಭಾಳ ಇಷ್ಟಪಡ್ತೀನಿ. ಆ ದೇವರು ಫಸ್ಟು ಗಾಡ್ ನನ್ನ ಏನು ಮನಸ್ಸಲ್ಲಿ ಬರುತ್ತೋ ಇವಾಗ ಎಷ್ಟು ಬೇಕೋ ಇಷ್ಟು ಕೆಲಸ ಆಗುತ್ತೆ, ಇದು ಈ ಕೆಲಸ ಬೇಕು ಈ ಕೆಲಸ ಆಗುತ್ತೆ. ಆ ಥರ ಮಾಡಿ ಮಾಡಿ ಇದು ದೊಡ್ಡ ಪ್ರಾಜೆಕ್ಟ್ ನಾನು ಸಕ್ಸಸ್ಫುಲ್ ಮಾಡಿದ್ದೀನಿ. ಎಲ್ಲ ಕಣ್ಮುಂದೆ ಬರ್ತಾ ಇದೆ. ನಮ್ಮ ಪತ್ರಿಕರು, ನಮ್ಮ ಆತ್ಮೀಯ ಫ್ರೆಂಡ್ಸು ಎಲ್ಲ ನೋಡಿ ಭಾಳ ಖುಷಿ ಪಟ್ರು, ಎಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೀವು ನಮ್ಗೆ ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಮಾಡ್ಬೇಕಂದ್ರೆ ಇಲ್ಲಿ ಬಂದು ನೋಡ್ಬಿಟ್ಟು ಮಾಡಬೇಕು. ಯಾವ ಥರ ಈ ಚಿಕ್ಕ ವಯಸ್ಸಲ್ಲಿ ನಾನು ಇಷ್ಟು ದೊಡ್ಡ ಪ್ರಾಜೆಕ್ಟು ಮೈಂಡ್ನಲ್ಲಿ ತಗೊಂಡು ಇಷ್ಟು ಸಕ್ಸಸ್ಫುಲ್ ಮಾಡಿದ್ರೆ ಅಂದರೆ ಅದು ಗಾಡದು ಭಾಳ ಗಿಫ್ಟ್ ಇದೆ. ಯಾಕೆಂದ್ರೆ ನಿಯತ್ ಬಾಧತ್ ಅಂತಾರೆ. ನಮ್ಮ ದೊಡ್ಡವರು ನಮ್ಗೆ ಮಾತು ಹೇಳ್ಕೊಟ್ರು ಫಸ್ಟು ಚಿಕ್ಕ ವಯಸ್ಸಿನಿಂದ, ನಿನ್ನ ದುಡ್ಡು ಹಿಂದೆ ಓಡ್ಬೇಡ, ದುಡ್ಡು ಹಿಂದೆ ನೀನು ಓಡ್ಬೇಡ, ಹೆಸರಿಂದ ಓಡು, ಹೆಸರು ಎಲ್ಲಿದೆ ಹುಡ್ಕೊಂಡು ಹೋಗಿ ಓಡ್ತಾ ಅಂದ್ರೆ ದುಡ್ಡು ನಿನ್ನ ಓಡಿ ಓಡಿ ಬರ್ತದೆ ಅಂತ. ಆ ಹೆಸರು ನಮ್ಮ ತಾತ, ನಮ್ಮಪ್ಪ ಅವರು ಆ ಮಾತು ಹೇಳಿದ್ರಲ್ಲ, ಆಗ ನಮ್ಮ ಅಪ್ಪಗೆ ಭಾಳ thanks ಅನ್ನು ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಅವ್ರು ನಮ್ಮ ಹತ್ರ ಜಾತ್ರೆಯಲ್ಲಿ ಇದ್ದಿದ್ರೆ ಭಾಳ ಸಂತೋಷ ಆಗ್ತಾ ಇತ್ತು. ಅವರಿಲ್ಲ, ಅದಕ್ಕೆ ಒಂದು ದುಃಖ ಆಗ್ತದೆ. ತಿರುಗಿ ಇದ್ದದಿಲ್ಲ ಅಂದ್ರೂ ನಮ್ಮ ಜೊತೆಲಿ ಇದ್ದಾರೆ. ಆ ಮಾತನ್ನ ಇಟ್ಕೊಂಡು ಹೋಗಿ ಇಷ್ಟು ದೂರ ನಾನು ಬೆಳೆದಿದ್ದೀನಲ್ಲ, ಅದು ಗಾಡಿದು ಗಿಫ್ಟು. ನಮ್ಮ ತಂದೆದು ನಮ್ಮ ಒಂದು thanks ಹೇಳ್ತೀನಿ, ನಮ್ಮ ಮಾತಲ್ಲಿ ಶುಕ್ರ ಹೇಳ್ತೀವಿ. ಆ ಥರ ಮಾಡಿಬಿಟ್ಟು ನಾವು ಇಲ್ಲಿಗೆ ಮುಂದಕ್ಕೆ ಬಂದಿದ್ದೀವಿ. ಎಲ್ಲರೂ ಬಂದು ನೋಡಬೇಕು. ರೇಟು ರೀಸನಬಲ್ ಆಗಿದೆ. ನಿಮ್ಮ ಬೆಂಗಳೂರಿನಿಂದ 50% ರೇಟಲ್ಲಿ ಇದೆ. ಅವ್ರು ಇವಾಗ ಓಪನಿಂಗ್ ಸೆರೆಮನಿಗೆ ಒಂದು ರೇಟ್ ಇಟ್ಟಿದ್ದೀವಿ ನಾವು, ಬರೀ 499 rupees and 599 rupees. Adults ದೊಡ್ಡವ್ರಿಗೆ 599, ಚಿಕ್ಕವ್ರಿಗೆ 499. 3 to 4 ಇಯರ್ಸ್ಗೆ ಟಿಕೆಟೇ ಇಲ್ಲ, ಫ್ರೀ.
ಚಿಕ್ಕ ಮಕ್ಕಳಿಗೆ 3 to 4 years ಯಾರು ಮಕ್ಕಳು ಇರ್ತಾರೆ ಇಲ್ಲ, ಅಬೋ 5 ಇಯರ್ಸ್ಗೆ ಟಿಕೆಟ್ ಇರುತ್ತೆ, ಫುಲ್ ಟಿಕೆಟ್ ಇರುತ್ತೆ. ಆದರೆ ಟೈಮಿಂಗ್ ಇಲ್ಲ. ಬೆಳಗ್ಗೆ 9ನಿಂದ ನೀವು ಸಾಯಂಕಾಲ 5 o'clockವರೆಗೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಟೈಮ್ನಿಂದ ನೀವು ಸಕ್ಸಸ್ಫುಲ್ ಆರಾಮ ಇಟ್ಕೊಂಡು ಎಂಜಾಯ್ ಮಾಡಿಕೊಂಡು ಒಳ್ಳೆ ಊಟ. ಬಾಬು ಚಾಟ್ ಅಂತ ನಮ್ಮ ದಿನೇಶ್ ಒಂದು ಫ್ರೆಂಡು, ಅವರು ಜೈನ್ಸ್ ಇರೋದು. ಜೈನ್ ಅವ್ರಿಗೆ ಕ್ಯಾಂಟೀನ್ ಮಾಡಬೇಕು, ಫುಡ್ ಕೋರ್ಟ್ ಮಾಡ್ಬೇಕಂತ ಒಂದು ಫುಡ್ ಕೋರ್ಟ್ ಮಾಡಿದ್ದೀವಿ. ಈ ಫುಡ್ ಕೋರ್ಟ್ ನಿಮಗೆ ಸಿಟಿಯಲ್ಲಿ ಎಲ್ಲಿ ಬರೋಲ್ಲ, ಆ ಥರ ಫುಡ್ ಕೋರ್ಟನ್ನು ಮಾಡ್ತಾ ಇದ್ದೀವಿ. ಫುಡ್ ಕೋರ್ಟ್ನಲ್ಲಿ ನಿಮ್ಗೆ ಎಲ್ಲ ಐಟಮ್ ಸಿಗುತ್ತೆ. ಆರಾಮಾಗಿ ನಿಮ್ಮದಾಗ ಬಂದು ನೀವು ಊಟ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಮಕ್ಕಳನ್ನ ಎಂಜಾಯ್ ಮಾಡಿಬಿಟ್ಟು ಓ ಗೇಮ್ಸ್ ಅಂತ ಹಾಕಿದ್ದೀವಿ. ಇನ್ನು ಡ್ರೈ ಗೇಮ್ಸ್ ಹಾಕ್ತೀವಿ ಪಕ್ಕದಲ್ಲಿ. ಡ್ರೈ ಗೇಮ್ಸ್ ಹಾಕಿ ಇದೆಲ್ಲ ಮಾಡಿಬಿಟ್ಟು ಇದು ನಾವು ಸಕ್ಸಸ್ಫುಲ್ ಈ ಪ್ರಾಜೆಕ್ಟನ್ನು ನಾವು ಕನ್ಸಲ್ ಆಗಿ 100% ಸಕ್ಸಸ್ಫುಲ್ ಆಗುತ್ತೆ. ಸಕ್ಸಸ್ಫುಲ್ ಆಗಕ್ಕೆ ನಮ್ಮ ಫಸ್ಟು ನಮ್ಮ ಪರ್ಪಸ್ ನಮ್ಮ KGF. ನಾವು ಆಚೆನೂ ಅಡ್ವರ್ಟೈಸ್ಮೆಂಟ್ ಮಾಡ್ತಲ್ಲ. ಫಸ್ಟ್ ಆಲ್ರೆಡಿ ಯೂಟ್ಯೂಬ್, ಗೂಗಲ್, ಇನ್ಸ್ಟಾಗ್ರಾಮ ನೀವೆಲ್ಲಾದ್ರೂ ನೋಡ್ಬೋದು. SAR fantasy water park ಹಂಗ ಅಂತ ಹಾಕಿದ್ರೆ ಎಷ್ಟು 5 ಸ್ಟಾರ್ ಸಿಕ್ಬಿಟ್ಟಿದೆ ಇವಾಗಲೇ ನಮಗೆ. 5 ಸ್ಟಾರ್ ಸಿಕ್ಕಿದೆ. ಅಂಡ್ ಸೀಸನ್ ಡಿಸ್ಕೌಂಟ್ ಇರುತ್ತೆ. ಇವಾಗ ಸೀಸನಲ್ಲಿ ಹೆಂಗೆ ಎಷ್ಟೇ ಬೆಸ್ಟ್ ಅದ ಆ ಥರ ಡಿಸ್ಕೌಂಟ್ ಮಾಡ್ತೀವಿ ನಾವು. ಅವ್ರ ಕಾಲೇಜ್ ಸ್ಟೂಡೆಂಟ್ಗೆ ಡಿಸ್ಕೌಂಟ್ ಮಾಡ್ತೀವಿ, ಸ್ಕೂಲ್ಸ್ ಮಕ್ಕಳಿಗೆ. ಯಾಕಂದರೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ 360 ಸ್ಕೂಲ್ಸ್ ಇದ್ದಾರೆ. ಆಲ್ರೆಡಿ ಎಲ್ಲ ಸ್ಕೂಲ್ಸ್ ಅವರು ಬಂದು ನಮ್ಮ ಹತ್ರ ಮೀಟಿಂಗ್ ತಗೊಂಡು ಟೈಅಪ್ ಆಗ್ತಾ ಇದ್ದಾರೆ. ಒಬ್ರು ಒಬ್ರು ಮಕ್ಕಳಿಗೆ ತಗೊಂಡು ನಾವು ಬಸ್ಸಲ್ಲಿ ಮಂಟ್ರಾಲ, ಬೆಂಗಳೂರು ಬೆಳಗ್ಗೆ 5 ಗಂಟೆಗೆ ಹೋಗ್ಬೇಕು, ಟಿಫನ್ ಇರಲ್ಲ, ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆಗೆ ಬರ್ತಾರೆ. ನಮ್ಮ ಮಕ್ಕಳಿಗೆ ನಾವು ಕರೆದ್ರೆ ನಮ್ಗೆ ನೆಮ್ಮದಿರಲ್ಲ. KGF ಬರೀ 4 ಕಿಲೋಮೀಟರ್ ಬೀರ್ನುಕುಪ್ಪ ಅಂತ ಒಂದು ಊರು, ಕ್ಯಾಸಮಲ ರೋಡ್ನಿಂದ ಒಳಗಡೆ ಬಂದರೆ ನಮ್ಮದು ಫಸ್ಟ್ ಗೋಶಾಲ ಸಿಗತ್ತೆ. ಗೋಶಾಲ ಸಿಕ್ಕದ ಪಕ್ಕದಲ್ಲಿ ನಮ್ಮದು ದರ್ಗಾ ಬರ್ತದೆ. ಅದೇ ಸೈಯದ್ ಗೋಶಾಲ ದರ್ಗಾ ಅಂದರೆ ಫೇಮಸ್ ಇದೆ. ನಿಮಗೆ ಕ್ಯಾಸಮ್ಮ ಫಾರಿನಲ್ಲಿ ಟು ಕ್ಯಾಸಮಲ ರೋಡಲ್ಲಿ ರೈಟಲ್ಲಿ ಬರಬೇಕು. ಬಂದರೆ ಬರೀ 3 to 4 kilometre ಒಳಗಡೆ ಈ ಪ್ರಾಜೆಕ್ಟ್ ಇದೆ. ನೀವು ಗೂಗಲಲ್ಲಿ ಸ್ಕ್ಯಾನ್ ಮಾಡಿದ್ರೆ ನೀವು ಎಲ್ಲ ನಿಮಗೆ ಕರ್ಕೊಂಡು ಬಂದ್ಬಿಡ್ತದೆ. ನೀವೆಲ್ಲ ಬಂದ್ಬಿಟ್ಟು ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಿಮ್ಮ ಪಾರ್ಕಲ್ಲಿ ಏನೇನೆಲ್ಲ ಇದೆ? ಮಕ್ಕಳು ಆಟ ಆಡೋಂತಹದ್ದು ಏನೇನೆಲ್ಲ ಸವಲತ್ತುಗಳಿದೆ?
ಇವಾಗ ನೋಡಿ, ನಮ್ಮ ಪಾರ್ಕಲ್ಲಿ ಸ್ಲೇಟ್ಸ್ ಇದೆ. ಒಂದಿಗೆ 3 ಸ್ಲೇಟ್ ಇದೆ, 4 ಸ್ಲೇಟ್ ಇದೆ, ಟ್ಯೂಬ್ ಸ್ಲೇಟ್ಸ್ ಇದೆ, ಸ್ಪೀಡ್ ಸ್ಲೇಟ್ಸ್ ಇದೆ, ರೌಂಡ್ ಸ್ಲೇಟ್ಸ್ ಇದೆ. ಆಮೇಲೆ ಕಿಡ್ಸ್ಗೆ ಕಿಡ್ಸ್ ಪೂಲ್ ಅಂತ ಮಾಡಿದ್ದೀವಿ. ಆಮೇಲೆ ದೊಡ್ಡ ಸ್ಲೈಡು ಮಾಡಿದ್ದೀವಿ. ಆಮೇಲೆ 9 to 10 to 12 slides ಇದೆ ನಮ್ಮ ಹತ್ರ, ಓಕೆನಾ? ವೇ ಪೂಲ್ ಇದೆ, ಮೈನು ರೈನ್ ಡ್ಯಾನ್ಸ್ ಇದೆ, ರೈನ್ ಡ್ಯಾನ್ಸ್ ಇದೆ, ವೇ ಪೂಲ್ ಇದೆ, ಪ್ಲಸ್ ವಾಟರ್ ಫಾಲ್ಸು. ವಾಟರ್ ಫಾಲ್ಸು ನಾವು ನನ್ನ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡಲ್ಲ, ಆದರೆ ನೀವು ಬಂದು ನಮಗೆ 5 ಸ್ಟಾರ್ ಕೊಡ್ತೀರಾ, ಯಾವ ಸ್ಟಾರ್ ಕೊಡ್ತೀರಾ ನಮ್ಮ ಪಬ್ಲಿಕ್ ಮೇಲೆ ಆಗತ್ತೆ. ಯಾಕಂದ್ರೆ ನಮ್ಮ KGFಗೆ ಈ ದೊಡ್ಡ ಪ್ರಾಜೆಕ್ಟ್ ಬಂದಿದೆಯಲ್ಲ, ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀವಲ್ಲ, ನಮ್ಮ ಊರಲ್ಲಿ ಯಾರ ಗೆಸ್ಟ್ ಬಂದರೆ ಎಲ್ಲೇ ಏನಿದೆ KGF ಅಲ್ಲಿ ಒಂದು ಕೋಟಿಲಿಂಗೇಶ್ವರ ಇದೆ. ಕೋಟಿಲಿಂಗೇಶ್ವರ ಅಲ್ಲಿ ಎಷ್ಟು ಜನ ಬಂದ್ರೆ ಎಲ್ಲ ಫಿಲಿಂ ಆರ್ಟಿಸ್ಟ್ ಇಂದ ಎಲ್ಲ ಅಲ್ಲಿ ಬರ್ತಾರೆ. ಆದ್ರೆ ನಮ್ಮೂರವ್ರಿಗೆ ಗೊತ್ತಾಗತ್ತಾ? ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಾಗಲ್ಲ. ಆದ್ರೆ ಅದು ಊರಿಗೆ ಆಚೆ ಆಗತ್ತೆ. ಇದು ಸಿಟಿ ಒಳಗಡೆ ಮಾಡಿದ್ದೀವಿ. ಊರಿಗೆ ಆಚೆ ಇದೆ ಕೋಟಿಲಿಂಗೇಶ್ವರ, ಇದು ಸಿಟಿ ಒಳಗಡೆ ಮಾಡಿದ್ದೀವಿ. ಕೋಟಿಲಿಂಗೇಶ್ವರ ಬರೀ 5 ಕಿಲೋಮೀಟರ್ ಬರ್ತದೆ. ಕೋಟಿಲಿಂಗೇಶ್ವರನಿಂದ ಬೇತಮಂಗಲ ರೋಡಲ್ಲಿ ರೈಟಲ್ಲಿ ಪೈಪ್ ಲೈನ್ ಬರುತ್ತೆ. ಆ ಪೈಪ್ ಲೈನ್ ಒಳಗಡೆ ಬಂದರೆ ಲೊಕೇಶನ್ ಹಾಕಿದ್ರೆ ಬರೀ 5 kilometre, only 10 to 15 minutes, 10 to 15 ಮಿನಿಟ್ಸಲ್ಲಿ ನೀವು ಕಾರ್ ಡ್ರೈವ್ನಲ್ಲಿ ಆರಾಮಾಗಿ ಬರ್ಬೋದು. 10 ಮಿನಿಟ್ಸ್ ಟೂ ವೀಲರ್ ಆಗುತ್ತೆ, 15 ಮಿನಿಟ್ಸಲ್ಲಿ ಕಾರಲ್ಲಿ ಆರಾಮಾಗಿ ಕೋಟಿಲಿಂಗೇಶ್ವರನಿಂದ ನಮ್ಮ ಪಾರ್ಕ್ಗೆ ಹತ್ರ ಆಗ್ತದೆ.
ಸರ್, ಸೆಕ್ಯೂರಿಟಿ ಬಗ್ಗೆ ಏನೆಲ್ಲ ತಾವೇನಾದ್ರು
ಸೆಕ್ಯೂರಿಟಿ ಸರ್, ನಾವು ಸೆಕ್ಯೂರಿಟಿ ಕಡಿಮೆ ಅಂದ್ರೇನು ಟೋಟಲ್ ಆಗಿ ಹಾಕಿದ್ದೀನಿ. ಯಾಕೆಂದರೆ ಫಸ್ಟ್ ಇಂಪಾರ್ಟೆಂಟ್ ಏನಂದರೆ, ಫಸ್ಟ್ ಇಂಪಾರ್ಟೆಂಟ್ ಕ್ಲೀನೆಸ್. ಕ್ಲೀನೆಸ್ ಮಾಡಬೇಕು. ಪಾರ್ಕ್ ಎಷ್ಟು ಕ್ಲೀನ್ ಮಾಡ್ತೀವೋ, ಎಷ್ಟು ನೀಟಾಗಿರ್ತೀವೋ ಅದು. ಆಮೇಲೆ ಲೈಫ್ ಗಾರ್ಡ್ ಎಲ್ಲ ಟಿ ಶರ್ಟ್ ಯೂನಿಫಾರ್ಮ್ನಿಂದ ಇರ್ತದೆ. ಲೈಫ್ ಗಾರ್ಡ್ ಬಂದು ನಮ್ಮ ಹತ್ರ ಕಡಿಮೆ ಅಂದ್ರೆ 30 ಮೆಂಬರ್ಸ್ ನಾವು ಅಪಾಯಿಂಟ್ ಮಾಡ್ತಾ ಇದ್ದೀವಿ ಲೈಫ್ ಗಾರ್ಡ್ಸ್ಗೆ. ಯಾಕೆಂದ್ರೆ ಒನ್ ಒನ್ ಸ್ಲೈಡ್ಗೆ ಇಬ್ರು ಇರ್ತಾರೆ. ಕೆಳಗಡೆ ಮೇಲಿಂದ ಬಂದು ಕೆಳಗಡೆ ಗಿರಾಗ ವರ್ಷ ಒಂದು ಲೈಫ್ ಗಾರ್ಡ್ ಇರ್ತಾರೆ, ಮೇಲಿಂದ ಕೆಳಗಡೆ ಕೆಲಸಕ್ಕೆ ಒಂದು ಲೈಫ್ ಗಾರ್ಡ್ ಇರುತ್ತೆ. ಆ ಥರ ವೇಪುಲಲ್ಲಿ ನಾಲ್ಕೈದು ಲೈಫ್ ಗಾರ್ಡ್ಸ್ ಇರ್ತಾರೆ. ಆ ಥರ ಒಂದು ಕಡಿಮೆ ಅಂದ್ರೂ 30 ಲೈಫ್ ಗಾರ್ಡ್ಸ್ ಮಾಡ್ತಾ ಇದೀವಿ ಸರ್. ಎಲ್ರಿಗೂ ಸೇಫ್ ಆಗಿ ಮಾಡ್ತಾ ಇದೀವಿ.
ಫೈನಲಿ ಈ KGF ಜನರಿಗೆ ನೀವೇನು ಹೇಳಿ?
KGF ಜನಗೆ ಎಲ್ರಿಗೆ ಭಾಳ ಭಾಳ ಧನ್ಯವಾದಗಳು. ನೀವೆಲ್ಲ KGF ಜನಗಳು ಎಲ್ಲರೂ ಬರಬೇಕು, ನಮ್ಮ ಪಾರ್ಕನ್ನು ನೋಡಬೇಕು, ಕೆಲಸ ಮಾಡಬೇಕು, ನಮಗೆ ಸಂತೋಷ ಮಾಡಬೇಕು. ಯಾಕಂದರೆ ಇದೆಲ್ಲ ಸಂತೋಷ ಮಾಡಿದ್ದೀನಲ್ಲ ನಮ್ಮ KGFಗೆ, ಏನು ಮಾಡಿದ್ದೀನಿ ಏನಿಲ್ಲ ನಮಗೆಲ್ಲ ಗೊತ್ತು. ಯಾಕಂದರೆ ಹೆಂಗೆ KGF film ಕ್ಲಿಕಾಗಿ KGF 1, KGF 2 ಆಗ್ತಾ ಇದೆ. ಇವಾಗ ನೆಕ್ಸ್ಟ್ KGF 3ನೂ ಬರ್ತಾ ಇದೆ. ಅದೇ ಥರ SAR fantasy water park 1 ಅಲ್ಲ, 1 to 5 water park ಮಾಡಬೇಕು ಅಂತ ನಮ್ಗೆ ಆಸೆ ಇದೆ.
ಸೊ ಇದ್ರ ಜೊತೆಲಿ ಸ್ನೋ ಪಾರ್ಕು ಅವೆಲ್ಲನೂ ಬರುವಂಥ ಸಾಧ್ಯತೆಗಳಿದೆ.
ಇವಾಗ ಸ್ನೋ ಸಿಟಿದು ಒಂದು ನಿನ್ನೆ ಒಂದು ಫೋನ್ ಬಂದಿದ್ರು ಅವ್ರ ಕಂಪ್ನಿಯವರು, ನಮಗೆ ಜಾಗ ಕೊಡಿ 2 ಏಕರ್ಸು, ನಾವು ಸ್ನೋ ಸಿಟಿನಲ್ಲಿ ಮಾಡ್ತೀವಿ, ಭಾಳ ಚೆನ್ನಾಗಿ ಮಾಡ್ತೀರ ಅಂತ ಒಂದು ಮೀಟಿಂಗ್ ಆಯಿತು. ಆ ಮೀಟಿಂಗ್ ತಗೊಂಡಿದ್ದೀವಿ. Next indoors game, dashing car, basket ball, slides, ದೊಡ್ಡ ಡ್ರೈ ಗೇಮ್ಸು ಹಾಕ್ತಾ ಇದೀವಿ. ಜೈಂಟ್ ವೀಲ್ ಎಲ್ಲ ಹಾಕ್ತೀವಿ. ಜೈಂಟ್ ವೀಲ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಸ್ನೋ ಸಿಟಿ 100% ನಮ್ಮ KGF ಅವ್ರ ಜನ ಇದ್ದಾವೆ. ನಮ್ಮ ಮೇಡಮ್ SN, ನಮ್ಮ ಮೇಡಮ್ದು SN ನಮ್ಮ ಭಾಳ ಆತ್ಮೀಯ. ನಮ್ಮ MLA Roopa Sridhar madam ನಮಗೆ ಭಾಳ ಆತ್ಮೀಯ. ಅವ್ರದ್ದು ಎಲ್ಲ ಆಶೀರ್ವಾದ ಇದ್ರೆ, ನಮ್ಮ ದೊಡ್ಡವ್ರದ್ದು ನಸೀರ್ ಸಾಬ್ದು ನಮ್ಗೆ ಆಶೀರ್ವಾದ ಇದೆ, ಎಲ್ರದ್ದು ಆಶೀರ್ವಾದ ಇದೆ. ಆ ಆಶೀರ್ವಾದ ಇಟ್ಕೊಂಡ್ರೆ ನಾನು ಈ ಸಿಟಿಗೆ ನಂಬರ್ 1 ಟೂರಿಸಂ ಪ್ಲೇಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ಗ್ಯಾರಂಟಿ.
Thank you.
சிட்டிக்கு என் பேர் நயாஸ் அஹமத். வணக்கம். ஏன்னா நம்ம KGFல வந்து ஒரு சிட்டி பிளஸ் இல்லை, ஒரு டூரிங் பிளஸ் இல்லை. அதுக்கோசரம் நம்ம ஆப்தாப் நம்ம சினது என் தம்பி மாதிரி அவருக்கு ஒரு ஆசை இருந்துச்சு. நம்ம KGFல ஒன்றும் இங்கே டூரிசம் இல்லை, அதுக்கோசரம் அவர் மைண்டில் வச்சிருந்தார். அதுக்கோசரம் இந்த மாசி வாட்டர் பார்க் ஓப்பன் பண்ணார். இங்கேருந்து பெங்களூர் போனோம், மைசூர் ரோடுக்கு போகிறாங்க பசங்க. அங்கேருந்து போயிட்டு கார் பிடிச்சிக்கின்னு பஸ் பிடிச்சிக்கின்னு அவஸ்தைப்பட்டு வராங்க. இங்கேருந்து திரும்பி முல்பாகல் ரோட்டில் போகிறாங்க, அங்கே கூட அங்கேருந்து வர்றாங்க. ஏன்னா நம்ம KGF சிட்டியில் இல்லை. KGF சிட்டியில் இந்த மாசி ரொம்ப KGFல ரொம்ப ஆளுங்க ரொம்ப குஷி. பர் டே ஓப்பன் இல்லாத அப்புறம் 500 பீப்புள்ஸ் வந்து ரொம்ப குஷியாக வந்து போகிறாங்க. ஏன்னா இங்கே தர்கா கூட இருக்குது, கோயில் கூட இருக்குது, தரிசனம் பண்ணின்னு போகலாம். இப்போது நம்ம கர்நாடகாவில் ஃபேமஸ் வந்து கோட்டீஸ்லங்கம் கோயில், கோட்டீஸ்லங்கம் கோயில், அது கோட்டீஸ்வரா கோயில். அதுக்கு ரொம்ப பேர் வர்றாங்க, 1000 ஜனம் வர்றாங்க. ஏன்னா இந்த மாதம் இங்கே வந்தோம் ஜாலியாக இருந்து பூஜை பண்ணிட்டு ஜாலியாக இருந்து ஒரு KGFல ஒரு இடம் இல்லை, இந்த மாசி ஒரு உடுப்பான ஒரு இடம் நம்ம ஆப்தாப்பு இங்கே சேர்ந்து இருக்காரு. அவருக்கு நம்ம எவ்வளோ நன்றி சொன்னால் கூட கம்மி. இன்வெஸ்ட் பண்ணி ஒரு ஆசையாக நம்ம KGF மக்களுக்கோசரம், எனக்கோசரம் இல்லை, எனக்கு ஒரு ஆசை இருந்துச்சு, ஒரு ஆசீர்வாதம் இருக்குது. ஃபஸ்ட்டு ஆண்டவன், அப்புறம் நம்ம கௌஷாலி பாபா அவரது ரொம்ப ஆசீர்வாதம் இருக்குது. அந்த ஆசீர்வாதத்தில் இந்த மாசி ஒரு இடம் சேர்ந்தார் KGFல. ஏன்னா ஃபஸ்ட்டு KGF தெரியாது இருந்துச்சு, KGF யாருன்னு கர்நாடகாவில் தெரியாது இருந்துச்சு. முன்ன கோல்டில் ஃபேமஸ் இருந்துச்சு. KGF படம் எடுத்தாங்க. அப்புறம் KGF வந்து த்ரோட் இந்தியாவில் போச்சு. த்ரோட் இந்தியானா வேர்ல்டு ஃபிலிம் பேல் போயிடுச்சு KGFல. நெக்ஸ்ட்டு வந்து KGF Aftab, KGF Aftab ஒரு வாட்டர் ஃபால் ஓப்பன் பண்ணியிருக்காரு SR. அதுக்கோசரம் நம்ம KGF மக்களுக்கு இந்து முஸ்லீம்ஸ் எல்லாம் யாருன்னா இருக்கட்டும் எல்லாம் வந்து ஜாலி என்ஜாய் பண்ணி போகலாம். சந்தோஷம். வணக்கம்.
ನಮಸ್ಕಾರ ಎಲ್ಲರಿಗೂ. ಇವತ್ತು ಏನಂದ್ರೆ ಫ್ಯಾಂಟಾಸ್ಟಿಕ್ ವಾಟರ್ ಫಾಲ್ ಪಾರ್ಕ್ ಅಂತ ಮಾಡಿದ್ದಾರೆ KGF ಅಲ್ಲಿ ನಮ್ಮ ಆಫ್ತಾಬಯ್ಯ ಅವರು. ಇದು ಬರೀ ಹೆಸರು ಫ್ಯಾಂಟಾಸ್ಟಿಕ್ ಅಲ್ಲ, SAR fantastic. ಇಲ್ಲಿ ಬಂದು ನೋಡಿದ್ರೇನೆ ಗೊತ್ತಾಗೋದು ಯಾವ ತರ ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ, ಅವ್ರು ಯಾವ ತರ ಯೋಚನೆ ಮಾಡಿ ಯಾವ ತರ ಮಕ್ಕಳಿಗೆ ಆಡೋದಕ್ಕಾಗ್ಲಿ ನೀರಲ್ಲಿ. ಈಗ ಕೆಲವು ವರ್ಷದಿಂದ ನಾವು ಎಲ್ಲಾನ ನೀರಲ್ಲಿ ಈಜಾಡಬೇಕು, ಸಮುದ್ರ ನೋಡಬೇಕು, ಸ್ವಿಮ್ಮಿಂಗ್ ಪೂಲ್ ನೋಡ್ಬೇಕಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಇರಲಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಇವಾಗ ಒಂದು KGF ಒಂದು ಮಾದರಿ ಆಗಿದೆ, ಒಂದು ಹೆಸರಾಗಿದೆ. ಈಗ ನೀವು ಬಂದು ನೋಡಿದ್ರೆ, ನಾವು ಹೇಳೋದೇ ಅಲ್ಲ, ನಾಳೆ ಓಪನಿಂಗ್ ಇದೆ, ದಯವಿಟ್ಟು ನೀವೆಲ್ಲರೂ ಬಂದು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ರೀಸನೇಬಲ್ ಆಗಿ ಟಿಕೆಟ್ ರೇಟ್ಸ್ ಇದೆ. ಪ್ಲಸ್ ಶಾಲೆ ಮಕ್ಕಳು ಬಂದ್ರೂ ತುಂಬ ಆಟ ಆಡೋದಕ್ಕೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಫ್ಲೈಸ್ ಮಾಡಿದ್ದಾರೆ, ಸ್ಲೈಡ್ಸ್ ಮಾಡಿದ್ದಾರೆ, ಪ್ಲಸ್ಸು ಡ್ಯಾನ್ಸಿಂಗ್ ರೇನು ಎಲ್ಲ ಮಾಡಿದ್ದಾರೆ. ಇದೇ ಥರ ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಬಂದು ಒಂದು ಟೈಮ್ ವಿಸಿಟ್ ಮಾಡಿ, ಆಮೇಲೆ ನೀವೇ ನಮಗೆ ನನ್ನ ಮಾತು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ನೀವು ಹೇಳ್ಬೋದು. ಧನ್ಯವಾದ.
जैसा कि आप लोग जानते हैं कि KGF में एक आलीशान पैमाने के साथ एक SAR fantasy park की कल से ओपनिंग है। आपको मालूम नहीं है कि यहाँ पर ऐसा एक प्लेस भी होगा। आप आपको देखने के बाद ही आपको पता चलेगा कि आपका यहाँ एक सपना था हमारा, एक हमारे आफ्ताब भाई का ये बचपन से एक सपना था। उन्होंने आपको बहुत ही परेशान से उसमें हालत में उन्होंने आपको एक ऊपर आए, उन्होंने आपको एक उनकी एक बचपन से एक सपना था, क्या कहते हैं, एक ड्रीम, एक ऐसा एक पार्क बनाना तो आपको वो बच्चा के वास्ते उनको फ्यूचर और वहाँ को एंजॉय कर को KGF के अंदर ऐसा एक पार्क बना को ही। और इसके बाद आपको 9 प्लेटफॉर्म में स्लाइडिंग है, यहाँ एक वाटरफॉल है, वाटरफॉल भी 30 फीट का है। और इसके बाद एक वेपुल है, वेपुल में भी ज़्यादा डीप भी नहीं है, 4 फीट का डीप है। बच्चों को क्या भी आपको तकलीफ नहीं होती है और उनको क्या भी इंजरी का भी खतरा नहीं होता। यहाँ आपको एक बहुत अच्छे पैमाने के साथ एक वाटरफॉल बना को है और उसमें आपको ये लाइफ गार्ड आपको 30 लाइफ गार्ड रखो है, ठीक है, तो उनकी सुरक्षा के वास्ते, बच्चों की सुरक्षा के वास्ते 30 लाइफ गार्ड रखी। और इसके बाद फायर स्टेशन भी अब बना लिए हमें, फायर स्टेशन भी बना को उसके बाद भी वो भी पूरा मुकम्मल होता। और हॉस्पिटल ये एक्सिडेंट बॉक्स भी हमें रेडी कर रही वहाँ। और आपको यहाँ एक बेहतरीन रेस्टोरेंट भी है जेंट्स का और छोटे छोटे शॉप भी हैं। पूरा आपको यहाँ आपको देखे तो एंजॉय करके जा सकती है। और ये बेहतरीन प्लेस ऐसा है, ये KGF में काम ही नहीं है, कोलार डिस्ट्रिक्ट में नहीं है ऐसा प्लेस है। हमारा आफ्ताब भैया बहुत बेहतरीन के साथ तो यहाँ बनी। आप सबसे गुजारिश है कि कल 24 तारीख को 5 बजे ओपनिंग है। आप सबसे गुजारिश करते हैं कि आप यहाँ पर 5 बजे आकर शिरकत फरमाइए।